ಹಲೋ, ನಮಗೆ ನೋಡಿ ಎರಡೇ ಎರಡು ಶಾಶ್ವತ ಪರಿಹಾರ ಬೇಕು. ಒಂದು ಆನೆ ಧಾಮ. ಇಲ್ಲಿಂದ ಇಲ್ಲ ಎಲ್ಲಾ ಆನೆಗಳನ್ನ ನೀವು ಹೊರಗಡೆಗೆ ಶಾಶ್ವತವಾಗಿ ತಗೋಗಿ ಟ್ರಾನ್ಸ್ಫರ್ ಮಾಡ್ಬೇಕು. ಬಿಟ್ರೆ ನಮಗೆ ಬೇರೆ ನಿಮ್ ಯಾವುದೇ ಪರಿಹಾರ ಬೇಡ. ಎರಡೇ ಎರಡು ಪರಿಹಾರ ನಮಗೆ ಆದ್ರೆ ಮಾತ್ರ ನಾವು ಉಳಿತೀವಿ, ಫಾರೆಸ್ಟ್ ಉಳಿತೆ, ದೇಶನ ಉಳಿತಾರೆ, ರೈತ ಮತ್ತೆ ಕಾರ್ಮಿಕನ ಉಳಿತಾನೆ. ಅಷ್ಟೇ ನಮ್ ಡಿಮಾಂಡ್.
ಇಲ್ಲಿರುವಂತ ಎಲ್ಲ ಸ್ನೇಹಿತರು ನಮ್ಗೆ ನಮಸ್ಕಾರ ತಿಳಿಸ್ತಾ, ಸ್ನೇಹಿತ ಸಹೋದರನ ದುರಂತ ಸಾವಿಗೆ ಸಂತಾಪ ಸೂಚಿಸ್ತಾ, ಅವರೇನು ಈ ದಿನ ಎರಡು ದಿನ ಮೂರ್ ಜನ ಎರಡು ಹೆಣ್ಮಕ್ಳು ಒಂದ್ ಗಂಡು ಮಗು ರಾಜೇಶ್ ಅಂತ ಆಟೋ ಓಡಿಸ್ಕೊಂಡು ತಮ್ಮ ಜೀವನ ಮಾಡಿ ಕೂಲಿ ಮಾಡ್ಕೊಂಡು ಮಾಡ್ತಾ ಇದ್ರು. ಎಲ್ಲ ಬೆಳೆಗಾರರ ಬಗ್ಗೆ ಮಾತಾಡ್ತಾರೆ. ಕೂಲಿ ಕಾರ್ಮಿಕರ ಅತ್ಯಂತ ಶೋಚನೀಯ ಪರಿಸ್ಥಿತಿ ನಮ್ ಬಿಕ್ಕೋಡ್ ಹೋಬಳಿ. ಯಾವುದೇ ಇಲಾಖೆ ತಗೊಳ್ಳಿ ನೀವು, ಬರೀ ಆರೋಗ್ಯ ಇಲಾಖೆ ಅಂತಲ್ಲ, ಆರೋಗ್ಯ ಇಲಾಖೆ, ಅರಣ್ಯ ಇಲಾಖೆ, ಕೆ ಬಿ, ರೆವಿನ್ಯೂ ಇಲಾಖೆ ಎಲ್ಲೋದ್ರು ನಾವೇನ್ ಗೊತ್ತಾ, ಏನು ಕೂಲಿ ಕಾರ್ಮಿಕರಿದ್ವಿ, ಶೋಷಿತರಿದ್ವಿ, ಇವ್ರಿಗೆ ಡೈಲಿ ತೊಂದರೆ ಆಗ್ತಾನೆ ಇದ್ದಾವೆ. ನನ್ನ ಒತ್ತಾಯ, ಮೊದಲನೇ ಒತ್ತಾಯ ಏನ್, ನಮ್ ಸಹೋದರ ವಸಂತ್ ಅವರು ಸಾವನ ದುರಂತ ಸಾವಾಗಿದೆ, ಅವರಿಗೆ ಇಪ್ಪತ್ತೈದು ಲಕ್ಷ ಸರ್ಕಾರ ಅವರಿಗೆ ಸಹಾಯಧನ ಕೊಡ್ಬೇಕು. ಆಮೇಲೆ ಅವ್ರ ಮಗನಿಗೆ ಗೌರ್ಮೆಂಟ್ ಕೆಲಸ ಕೊಡ್ಬೇಕು, ಅವ್ರ ಮಗನಿಗೆ ಸರ್ಕಾರಿ ಕೆಲಸ ಕೊಡ್ಬೇಕು. ಆಮೇಲೆ ಈ ಭಾಗದಿಂದ ಇಲ್ಲಿಂದ ಐದು ಏಳು ಕಿಲೋಮೀಟರ್ ಬಾತಿಂಪುರ ಶಾಲೆಗೆ ಒಂದು ಎಂಬತ್ತರಿಂದ ನೂರು ಮಕ್ಕಳು ಹೋಗ್ತಾರೆ ಇಲ್ಲಿ ಡೈಲಿ ದಿನ. ಆಮೇಲೆ ಈ ಭಾಗದ ಸುತ್ತಮುತ್ತ ಒಂದು ಎರಡು ಮನೆ ಅಂತ ಮಕ್ಕಳು ನಡ್ಕೊ ಬಂದು ಅವ್ರ ಮನೆಯವರು ಬುಧ ಅಂತಾರೆ ಡೈಲಿ ನಡೆಯಂತ ಅವಕ್ಕೆಲ್ಲ ನಮಗೇನ್ ಗೊತ್ತಾ, ಈ ಅವೈಜ್ಞಾನಿಕ ಎತ್ತಿನೊಳೆ ಯೋಜನೆ ಅಂತ ಯೋಜನೆಗಳನ್ನ ಮಾಡಿ ಆ ಕಡೆ ಇದ್ದಂತ ಆನೆಗಳು, ಆಮೇಲೆ ಈ ಅರಣ್ಯ ಇಲಾಖೆ ಸರ್ಕಾರ ಇರ್ಬೋದು, ಅವಕ್ಕೆ ಸರಿಯಾಗಿ ಮೇವು ಸೃಷ್ಟಿ ಮಾಡಲ್ಲ. ಆನೆನ ನಾವು ದೂರಿ ಪ್ರಯೋಜನ ಇಲ್ಲ. ಅವು ನಮ್ದು ಇಷ್ಟುದ್ದ ಹೊಟ್ಟೆ, ಅವು ಮಾರುದ್ದ ಹೊಟ್ಟೆ. ಇಷ್ಟುದ್ದ ಹೊಟ್ಟೆಗೆ ನಾವು ನಂಜಿ ನರಕ ಸಾಯ್ತೀವಿ, ಮನೆ ಬೇಲಿ ಏನೇನೋ ಮಾಡ್ತಾರೆ. ಆಯ್ತಾ? ಇದಕ್ಕೆ ಶಾಶ್ವತ ಪರಿಹಾರ ಆಗ್ಬೇಕು, ಬರೀ ಹೇಳಿಕೆ ಆಗ್ಬಾರ್ದು. ಇಲ್ಲಿ ನಮಗೆ ಸಚಿವರು ಬರ್ಲೇಬೇಕು. ನಾಲ್ಕು ಗಂಟೆ ಆಗ್ಲಿ ಐದು ಗಂಟೆ ಆಗ್ಲಿ ಸಚಿವರು ಬಂದು ಅವರು ಇಲ್ಲಿ ಇಲ್ಲೇ ಎಲ್ಲ ತೀರ್ಮಾನ ಮಾಡಿ ಶಾಶ್ವತ ಪರಿಹಾರನ ಒದಗಿಸ್ಬೇಕಂತ ನಿಮ್ಮೆಲ್ಲರ ಪರವಾಗಿ ನಮ್ಮ ಜನ ನಾಯಕರಿಗೆ, ಶಾಸಕರಿಗೆ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.